टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಂದಿರಾನಗರದಲ್ಲಿ ಏರಿಯಾಗೆ ಏರಿಯಾವೇ ಜಲಾವೃತವಾಗಿದೆ. ಇಡೀ ರಸ್ತೆಯೇ ಮಾಯ ಆಗಿದೆ, ಜಲಮಯವಾಗಿದೆ ವಾಹನಗಳು. ಮನೆಯಿಂದ ಹೊರಬರಲಾಗದೆ ಜನರು ಪರದಾಡಿದ್ದಾರೆ. ನೋಡಿ, ಇಂದಿರಾನಗರದ ಪರಿಸ್ಥಿತಿ ಇದು. ಏರಿಯಾಕ್ಕೆ ಏರಿಯಾನೇ ಜಲಾವೃತವಾಗಿದೆ. ನೋಡಿ, ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಇಂದಿರಾನಗರದ ದೃಶ್ಯ ಇದು. ಇಡೀ ರಸ್ತೆಯೇ ಮಾಯ ಆಗಿದೆ. ರಸ್ತೆ ಎಲ್ಲಿ ಅಂತ ಕೇಳಿದ್ರೆ ಕಾಣಿಸ್ತಾ ಇಲ್ಲ. ಅಲ್ಲಿ ನಿಲ್ಸಿರುವಂತಹ ವಾಹನಗಳೆಲ್ಲವೂ ಕೂಡ ಮುಳುಗಡೆ ಆಗಿದೆ. ಅರ್ಧಕ್ಕರ್ಧ ಮುಳುಗಡೆ ಆಗಿರುವಂತಹ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಿ. ಮತ್ತೆ ಗ್ರೌಂಡ್ ಫ್ಲೋರ್ನಲ್ಲಿ ಏನಿದೆ, ಮನೆಗಳು, ಅಂಗಡಿ ಮುಂಗಟ್ಟುಗಳು, ಅಲ್ಲೆಲ್ಲವೂ ಕೂಡ ನೀರು ನುಗ್ಗಿದೆ. ಒಂದ್ ಕಡೆ ಮನೆಗಳಿಗೆ ನೀರು ನುಗ್ಗಿದ್ದು ಅಲ್ಲಿನ ಜನ ಜಾಗರಣೆ ಮಾಡಿದ್ದಾರೆ. ರಾತ್ರಿ ಇಡೀ ನೀರನ್ನ ಹೊರ ಹಾಕುವಂತ ಕೆಲಸ ಮಾಡಿದ್ದಾರೆ. ಜೊತೆಗೆ ಹೊರಗಡೆ ಬರೋಕೂ ಆಗದೆ, ಒಳಗಡೆ ಇರೋಕೂ ಆಗದೆ ಪರದಾಡುವಂತಹ ಪರಿಸ್ಥಿತಿ ಬೆಂಗಳೂರಿಗರದು. ಬೆಳಿಗ್ಗೆ ಇಷ್ಟೊತ್ತಾದ್ರೂ ಕೂಡ ಮಳೆ ನಿಂತಿದೆ, ಆದ್ರೆ ಮಳೆ ನೀರು ಇನ್ನೂ ಕಡಿಮೆ ಆಗಿಲ್ಲ. ಅಂದ್ರೆ ಯಾವ ರೀತಿಯ ವ್ಯವಸ್ಥೆ ಇದೆ ಬೆಂಗಳೂರಿನಲ್ಲಿ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಪ್ರತಿ ಬಾರಿಯೂ ಕೂಡ ರಾಜಕಾಲುವೆ ತೆರವು ಮಾಡಬೇಕು ಅಂತ ಹೇಳ್ತಾರೆ. ನೋಡಿ, ಈಜಿಪುರದಲ್ಲಿ ಆಗಿರುವಂತಹ ಅವಾಂತರ, ಮನೆಗಳಿಗೆ ನೀರು ನುಗ್ಗಿದೆ, ಜನರ ಬದುಕೇ ಬರ್ಬಾದಾಗಿದೆ. ಮನೆ ಒಳಗೆ ಮಳೆ ನೀರಿನಲ್ಲಿ ವಸ್ತುಗಳೆಲ್ಲವೂ ಕೂಡ ತೇಲ್ತಾ ಇದೆ. ಮನೆ ತೊರೆದು ಬೇರೆ ಕಡೆ ತೆರಳಿದ್ದಾರೆ ನಿವಾಸಿಗಳು. ತಮ್ಮ ತಮ್ಮ ಮನೆಗಳನ್ನೇ ಬಿಟ್ಟು ಬೇರೆ ಬೇರೆ ಕಡೆ ಹೋಗಿ ಬದುಕಬೇಕಾದಂತಹ ಪರಿಸ್ಥಿತಿ ಎದುರಾಗಿರೋದು. ಇದು ಈಜಿಪುರದ ದೃಶ್ಯ. ನೋಡಿ, ಮನೆಗೆ ನೀರು ನುಗ್ಗಿದೆ, ಆ ವಸ್ತುಗಳೆಲ್ಲವೂ ಕೂಡ ಚೆಲ್ಲಾಪಿಲ್ಲಿಯಾಗಿ ನೀರೊಳಗೆ ಬಿದ್ದಿರೋದನ್ನ ನಾವು ನೋಡ್ತಾ ಇದ್ದೀವಿ. ನಿಜಕ್ಕೂ ಅಲ್ಲಿನ ಜನರ ಪರಿಸ್ಥಿತಿ ಹೇಳೋದೇ ಬೇಡ ಅಂತ ಅನ್ಸುತ್ತೆ. ಯಾಕೆಂದ್ರೆ ಅಲ್ಲಿ ನಿವಾಸಿಗಳು ಇರೋದಕ್ಕೆ ಸಾಧ್ಯವಾಗದೆ ಅಲ್ಲಿ ಮನೆ ಬಿಟ್ಟು ಬೇರೆ ಕಡೆ ಹೋಗಿದ್ದಾರಂತೆ. ಎಂತಹ ಪರಿಸ್ಥಿತಿ ನೋಡಿ, ತಮ್ಮ ತಮ್ಮ ಮನೆಗಳನ್ನೇ ಬಿಟ್ಟು ಬೇರೆ ಬೇರೆ ಕಡೆ ಹೋಗುವಂತಹ ಪರಿಸ್ಥಿತಿ ಅಲ್ಲಿನ ನಿವಾಸಿಗಳಿಗೆ. ಅರ್ಧಕ್ಕರ್ಧ ಮನೆ ಜಲಾವೃತವಾಗಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಅಂದ್ರೆ ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ. ರಾಜಕಾಲುವೆ ತೆರವು ಮಾಡ್ತೀವಿ, ಅದನ್ನ ಸುಸೂತ್ರವಾಗಿ ಮಾಡ್ಕೊಡ್ತೀವಿ, ಮುಂದಿನ ಮಳೆಗಾಲ ಬರೋಷ್ಟ್ರಲ್ಲಿ ಎಲ್ಲವೂ ಕೂಡ ಸರಿಯಾಗತ್ತೆ ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ಅಧಿಕಾರಿಗಳು ಭರವಸೆಯನ್ನ ಕೊಡ್ತಲೇ ಬರ್ತಾರೆ. ಆದ್ರೆ ಪ್ರತಿ ಬಾರಿಯೂ ಕೂಡ ಇಂತಹದ್ದೇ ದೃಶ್ಯಗಳನ್ನ ನಾವು ನೋಡ್ತಾ ಇದೀವಿ. ಇನ್ನೂ ಕೂಡ ಮಳೆಗಾಲ ಆರಂಭ ಆಗಿಲ್ಲ, ಅಷ್ಟರಲ್ಲಾಗ್ಲೇ ಇಂತಹ ದುರ್ದೈವ. ವರ್ಷದಾರಿಯ ಅಬ್ಬರಕ್ಕೆ ಮನೆಗಳಿಗೆ ನೀರು ನುಗ್ಗಿದೆ. ಅಪಾರ್ಟ್ಮೆಂಟ್ನ ಅಂಡರ್ ಪಾಸ್ ಸಂಪೂರ್ಣವಾಗಿ ಜಲಾವೃತವಾಗಿರೋದು. ಬೇಸ್ಮೆಂಟ್ನಲ್ಲಿದ್ದಂತಹ ಕಾರುಗಳಿಗೂ ಕೂಡ ಹಾನಿಯಾಗಿದೆ. ಇದು ಸಂಪಂಗಿ ರಾಮನಗರದಲ್ಲಿ. ಸಂಪಂಗಿ ರಾಮನಗರದಲ್ಲೂ ಕೂಡ ಮಳೆ ನೀರು ನುಗ್ಗಿ ಅವಾಂತರಗಳು.
ನೋಡಿ, ದೃಶ್ಯಗಳನ್ನ ಏನ್ ಗಮನಿಸ್ತಾ ಇದ್ದೀರಿ, ಕಾರು ಪಲ್ಟಿ ಆಗಿರುವಂತಹ ದೃಶ್ಯ ಇದು. ಅಂದ್ರೆ ಕಾರಿಗೆ ಅಂದ್ರೆ ಎಲ್ಲಿ ಬೇಸ್ಮೆಂಟ್ ಇದೆ ಅಲ್ಲಿ ನೀರು ನುಗ್ಗಿದ್ದಂತಹ ಪರಿಣಾಮದಿಂದಾಗಿ ಅಲ್ಲೆಲ್ಲವೂ ಕೂಡ ಕಾರ್ಗೂ ಕೂಡ ಹಾನಿಯಾಗಿದೆ ಅನ್ನೋದು ತಿಳಿದು ಬರ್ತಾ ಇದೆ. ಚಾಲುಕ್ಯ ಸರ್ಕಲ್ನಲ್ಲೂ ಕೂಡ ಇಂತಹದ್ದೇ ಪರಿಸ್ಥಿತಿ. ನೋಡಿ, ಈ ಕಾರು ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆದಂತಹ ಪರಿಣಾಮದಿಂದಾಗಿ ಕಾರು ಉಲ್ಟಾ ಆಗಿರುವಂಥದ್ದು. ಅಂದ್ರೆ ಎಲ್ಲಿ ಡಿವೈಡರ್ ಇದೆ, ಎಲ್ಲಿ ರಸ್ತೆ ಗುಂಡಿಗಳಿದೆ, ಎಲ್ಲಿ ಫುಟ್ಪಾತ್ ಇದೆ, ಯಾವುದೊಂದು ಕೂಡ ಗೊತ್ತಾಗೋದಿಲ್ಲ. ಅಂತಹ ಪರಿಸ್ಥಿತಿ ಇರೋದು ಬೆಂಗಳೂರಿನಲ್ಲಿ. ಏನಾದ್ರೂ ವೆಹಿಕಲ್ಗಳನ್ನ ಮೂವ್ ಮಾಡಬೇಕು ಅಂತ ಅಂದ್ರೆ ಗೊತ್ತಾಗೋದಿಲ್ಲ ಎಲ್ಲಿ ಡಿವೈಡರ್ ಇದೆ ಅಂತ ಹೇಳಿ. ಹೀಗಾಗಿ ಡಿವೈಡರ್ಗೆ ಡಿಕ್ಕಿ ಹೊಡೆದಂತಹ ಪರಿಣಾಮದಿಂದಾಗಿ ಕಾರ್ ಪಲ್ಟಿಯಾಗಿದ್ದಂತಹ ದೃಶ್ಯಗಳನ್ನ ಕೂಡ ಗಮನಿಸಿದ್ವಿ. ನೀವೀಗ ನೋಡ್ತಾ ಇರುವಂತದ್ದು ಸಿಸಿಬಿ ಕಚೇರಿಯ ದೃಶ್ಯ. ಶಾಂತಿನಗರದ ಸಿಸಿಬಿ ಕಚೇರಿಯ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಯಾವ ರೀತಿ ಬೇಸ್ಮೆಂಟ್ ನಲ್ಲಿ ನೀರು ನುಗ್ಗಿದೆ ಅಂತ ಅಂದ್ರೆ ಅರ್ಧಕ್ಕರ್ಧ ಜಲಾವೃತವಾಗಿರುವಂತದ್ದನ್ನ ನೋಡ್ತಾ ಇದ್ದೀರಿ. ಹಲವು ಕಡತಗಳು ನಾಶ ಆಗಿದೆ ಅನ್ನುವಂತಹ ಡೀಟೇಲ್ಸ್ ಕೂಡ ಇದೆ. ಯಾವ್ಯಾವ ಕಡತಗಳು ಏನೇನೋ ಅದೆಲ್ಲವೂ ಕೂಡ ನಂತರ ಗೊತ್ತಾಗತ್ತೆ. ಹಲವು ಕಡೆಗಳಲ್ಲಿ ಏನು ತಗ್ಗು ಪ್ರದೇಶದ ನಿವಾಸಿಗಳು ಅಂತ ಇದ್ದಾರೆ, ಅವರಿಗೆ ಪ್ರತಿ ವರ್ಷವೂ ಕೂಡ ಇಂತಹದ್ದೇ ಮಳೆಗಾಲ ಬಂತು ಅಂದ್ರೆ ಸಾಕು, ಪ್ರತಿ ಬಾರಿಯೂ ಕೂಡ ಆ ಸಂದರ್ಭದಲ್ಲಿ ಅವರು ಮನೆ ಬಿಟ್ಟು ತೆರಳಬೇಕಾದಂತಹ ಪರಿಸ್ಥಿತಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್. ಇಂಡಿಯನ್ ಆಯಿಲ್ ಸರ್ಕಲ್ ನಿಂದ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಪ್ರದೀಪ್, ಗಮನಿಸ್ತಾ ಇದ್ದೀವಿ ಪ್ರತಿ ಬಾರಿಯೂ ಕೂಡ ಇಂತಹದ್ದೇ ಪರಿಸ್ಥಿತಿ. ರಾತ್ರಿ ಒಂದು ದಿನ ಸುರಿದಂತಹ ಮಳೆಯ ಪರಿಣಾಮದಿಂದಾಗಿ ಹಲವು ಕಡೆಗಳಲ್ಲಿ ಒಂದು ರೀತಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದೆ. ನೀವಿರುವಂತಹ ಪ್ರದೇಶದ ಸ್ಥಿತಿ ಹೇಗಿದೆ, ಅಲ್ಲಿ ಯಾವ ರೀತಿ ಜನ ಪರದಾಡ್ತಾ ಇದ್ದಾರೆ ಪ್ರದೀಪ್?
ಮಧು, ತಡರಾತ್ರಿ ಬೆಂಗಳೂರಿನಲ್ಲಿ ಸುರಿದಂತಹ ಮಳೆಗೆ ಸಾಕಷ್ಟು ಕಡೆ ಸಾಕಷ್ಟು ಹಾನಿಯಾಗಿದೆ. ಜನರು ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾಕಷ್ಟು ಕಡೆ ಅವಾಂತರಗಳು ಸೃಷ್ಟಿಯಾಗಿರುವಂತದ್ದು. ಸದ್ಯಕ್ಕೆ ನಾನಿರುವಂತದ್ದು ಸಂಪಂಗಿರಾಮನಗರದ ಇಂಡಿಯನ್ ಆಯಿಲ್ ಭವನ. ಈ ಒಂದು ಆಯಿಲ್ ಭವನ ಅಂದ್ರೆ ಈ ಒಂದು ಆಯಿಲ್ ಭವನದ ಮುಂದ್ಗಡೆ ಡಬಲ್ ರೋಡ್ ಇರುವಂತದ್ದು, ಸುಬ್ಬಯ್ಯ ಸರ್ಕಲ್ ಡಬಲ್ ರೋಡ್. ಈ ಡಬಲ್ ರೋಡ್ ನಲ್ಲಿ ಸಾಕಷ್ಟು ಬಾರಿ ಮಳೆ ನೀರು ಬಂದಾಗ್ಲೂ ಸಹ ಪ್ರತಿ ಬಾರಿ ಸಹ ಮಳೆ ನೀರು ನಿಂತ್ಕೊಳ್ತಾನೆ ಇರುತ್ತೆ. ಇಲ್ಲಿನ ಪ್ರವಾಹದ ಸ್ಥಿತಿಯಿಂದಾಗಿ ಇವತ್ತು ಇಂಡಿಯನ್ ಆಯಿಲ್ ಭವನದ ಒಳಗಡೆ ಮಳೆ ನೀರು ನುಗ್ಗಿದೆ. ಇದ್ರ ಪರಿಣಾಮ ಇಂಡಿಯನ್ ಆಯಿಲ್ ಭವನದ ಬೇಸ್ಮೆಂಟ್ ಏನಿದೆ, ಈ ಬೇಸ್ಮೆಂಟ್ ಅಲ್ಲಿ ಸುಮಾರು 40 ಕಾರ್ಗಳನ್ನು ನಿಲ್ಲಿಸಬಹುದು. ಆ 40 ಕಾರ್ಗಳನ್ನು ನಿಲ್ಲಿಸಿದಂತ ಜಾಗದಲ್ಲಿ ರಾತ್ರಿ ಒಂದು ಕಾರ್ ಮಾತ್ರ ಇತ್ತು. ಹೀಗಾಗಿ ಒಂದು ಕಾರು ಸಹ ಈಗ ಮುಳುಗಡೆ ಆಗಿರುವಂತದ್ದು ನೀವು ದೃಶ್ಯದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದೇ ಒಂದು ಇಂಡಿಯನ್ ಆಯಿಲ್ ಭವನದ ಬೇಸ್ಮೆಂಟ್. ಇಲ್ಲಿನ ಪಾರ್ಕಿಂಗ್ ಸ್ಥಳಕ್ಕೆ ಹೋಗುವಂತಹ ಒಂದು ಜಾಗ ಏನಿದೆ, ಈ ಜಾಗದ ಕಂಪ್ಲೀಟ್ ಆಗಿ ಬೇಸ್ಮೆಂಟ್ ಮುಳುಗಡೆ ಆಗಿರುವಂತದ್ದು. ಅಂದ್ರೆ ಯಾವುದೇ ಒಂದು ಬಿಲ್ಡಿಂಗ್ ಆಗಿರ್ಬೋದು, ಬಿಲ್ಡಿಂಗ್ ಕೆಳಗಡೆ ಪಾರ್ಕಿಂಗ್ ಅಂದ್ರೆ ಬೇಸ್ಮೆಂಟ್ ಪಾರ್ಕಿಂಗ್ಗೋಸ್ಕರ ಮೀಸಲಿಟ್ಟಿರ್ತಾರೆ. ಹೀಗಾಗಿ ಈ ಒಂದು ಬೇಸ್ಮೆಂಟ್ ಪಾರ್ಕಿಂಗ್ ಮೀಸಲಾಗಿತ್ತು. 40ಕ್ಕೂ ಹೆಚ್ಚು ಕಾರ್ಗಳನ್ನ, ಬೈಕ್ಗಳನ್ನು ಸಹ ನಿಲ್ಲಿಸಬಹುದಾಗಿತ್ತು. ಅಂತ ಒಂದು ಪ್ರದೇಶ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿರುವಂತಹ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸದ್ಯಕ್ಕೆ ಈ ಒಂದು ಬೇಸ್ಮೆಂಟ್ ಅಲ್ಲಿ ಒಂದು ಕಾರು ರಾತ್ರಿ ಇಲ್ಲಿದ್ದಂತಹ ಈ ಸಿಬ್ಬಂದಿ ಒಬ್ರು ಅವ್ರ ಕಾರನ್ನ ನಿಲ್ಲಿಸಿರ್ತಾರೆ. ಆ ಕಾರನ್ನ ಈಗ ಸಂಪೂರ್ಣ ಈ ಒಂದು ಕಾರು ಮುಳುಗಡೆ ಆಗಿದ್ದು, ಈಗ ಈ ಒಂದು ನೀರನ್ನ ಯಾವ ರೀತಿ ಹೊರಗಡೆ ತೆಗೆಯೋದು ಮತ್ತೆ ಆ ಕಾರ್ ಪರಿಸ್ಥಿತಿ ಏನಾಗಿದೆ ಇದ್ರ ಬಗ್ಗೆ ಈಗ ಅವರು ಸಹ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮತ್ತು ಹಿರಿಯ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಸದ್ಯಕ್ಕೆ ಕಾರ್ ಓನರ್ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಎಷ್ಟೊತ್ತಲ್ಲಿ ಈ ರೀತಿಯಾಗಿರುವಂತ ಮಾಹಿತಿ ಸಿಕ್ತು ನಿಮ್ಗೆ? ಕಾರು ಇಲ್ಲಿ ಯಾಕೆ ನಿಲ್ಸಿದ್ರಿ ಸರ್?
ಆ್ಯಕ್ಚುಲಿ ಇಲ್ಲೇ ಅಟ್ಯಾಚ್ ಮಾಡಿರೋದು ಗಾಡಿ. ಗಾಡಿ ಇಲ್ಲೇ ಓಡುತ್ತೆ. ಸಾಟರ್ಡೆ ಡ್ಯೂಟಿ ಮುಗಿಸಿ ನಿಲ್ಲಿಸೋಗಿರೋದು ಗಾಡಿ. ಹಾಗಾಗಿ ನಮಗೆ ರಾತ್ರಿ ಒಂದು 4 ಗಂಟೆಲಿ ಫೋನ್ ಬಂತು ಸೆಕ್ಯೂರಿಟಿ ಕಡೆಯಿಂದ, ಫುಲ್ ನೀರು ತುಂಬಿದೆ ಈ ಥರ ಅಂತ. ಆ್ಯಕ್ಚುಲಿ ಅಲ್ಲಿ ರೋಡಲ್ಲೂ ನೀರು ಹೋಗ್ಲಿಕ್ಕೆ ಜಾಗ ಇಲ್ಲ, ಅದು ಪ್ರಾಬ್ಲಮ್. ಇಲ್ಲೆಲ್ಲ ನೀರು ಬಂದು ಈ ಕಡೆ ಪಾಸ್ ಆಗಿದೆ.
ಅಂದ್ರೆ ಗಾಡಿ ನಿಮ್ಗೆ ರಾತ್ರಿ ತಂದು ನಿಲ್ಸಿದ್ರಿ, ಇವಾಗ ಈ ತರ ಆಗಿದೆ. ಇವಾಗ
ಹೌದೌದು, ಡ್ಯೂಟಿ ಮುಗಿಸಿ ಗಾಡಿ ಇಲ್ಲಿ ನಿಲ್ಸಿರೋದು ಇಲ್ಲಿ.
ಹೊರಗಡೆ ತೆಗೆಯೋದಕ್ಕೋಸ್ಕರ ಯಾರಿಗಾರು ಮಾಹಿತಿನ ನೀಡಿದ್ದೀರಾ? ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಯಾರು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು.
ಹೌದು, ಈಗೇನೋ ಹೋಗಿದ್ದಾರೆ ಕೊಡಲಿಕ್ಕೆ. ನಮ್ಗೆ ಆ್ಯಕ್ಚುಲಿ ಗೊತ್ತಾಗಿದೆ ನಮಗೆ ಬೆಳಗಿನ ಜಾವ 4:30ಲಿ.
ಓಕೆ, ಯಾವ ಕಾರು ಸರ್ ಅದು?
Ertiga taxi. ಹೌದು.
ಮಧು, ಇದು ಈ ಕಾರ್ನ ಓನರ್ ಹೇಳ್ತಿರುವಂತ ಮಾತು. ಕೇವಲ ಇಂಡಿಯನ್ ಆಯಿಲ್ ಭವನದ ಬೇಸ್ಮೆಂಟ್ ಮಾತ್ರ ಅಲ್ಲ, ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಇದೆ. ಈ ಬಿಲ್ಡಿಂಗ್ ಅಲ್ಲಿ ಒಂದು ಹಾಸ್ಪಿಟಲ್ ಮತ್ತೆ ಒಂದು ಸಾಫ್ಟ್ವೇರ್ ಕಂಪ್ನಿ ಕೂಡ ಇರುವಂತದ್ದು. ಈ ಒಂದು ಕಟ್ಟಡ ಏನಿದೆ, ಈ ಒಂದು ಇಂಡಿಯನ್ ಆಯಿಲ್ ಭವನದ ಪಕ್ಕದಲ್ಲಿರುವಂತಹ ಕಟ್ಟಡದ ಬೇಸ್ಮೆಂಟ್ ಕೂಡ ಸೇಮ್ ಇದೇ ರೀತಿಯಾಗಿ ಅದನ್ನ ಸುಮಾರು 80ಕ್ಕೂ ಹೆಚ್ಚು ಕಾರು ಮತ್ತೆ ಬೈಕ್ಗಳನ್ನು ನಿಲ್ಲಿಸುವಂತಹ ಪ್ರದೇಶ ಅದು. ಅದು ಬೇಸ್ಮೆಂಟ್ ಸಹ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂತದ್ದು. ಇದೇ ರೀತಿಯಾಗಿ ಸಾಕಷ್ಟು ಅಂದ್ರೆ ಈ ಡಬಲ್ ರೋಡ್ ನ ಪರಿಣಾಮ ಇವತ್ತು ಈ ರೀತಿಯಾಗಿ ನೀರು ಒಳಗಡೆ ಬಂದು ಬೇಸ್ಮೆಂಟ್ ಒಳಗಡೆ ನೀರು ನುಗ್ಗಿ ಈ ರೀತಿಯಂತಹ ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಬೆಂಗಳೂರಿನ ಅನೇಕ ಕಡೆ ಇದೇ ರೀತಿಯಂತಹ ಪರಿಸ್ಥಿತಿ ನಾವು ಕಾಣ್ಬೋದಾಗಿದೆ ಮಧು.
ಪ್ರದೀಪ್, ನಾವು ಗಮನಿಸ್ತಾ ಇರೋ ಹಾಗೆ ಅಲ್ಲಿ ಬೇಸ್ಮೆಂಟ್ ಇತ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅಂತಹ ಪರಿಸ್ಥಿತಿ ಇದೆ. ಅಂದ್ರೆ ಅಲ್ಲಿ ನೀರು ಹರಿಯೋದಕ್ಕೆ ಯಾವುದೇ ರೀತಿ ವ್ಯವಸ್ಥೆ ಮಾಡ್ಕೊಂಡಿಲ್ವಾ, ಅಥವಾ ಪ್ರತಿ ವರ್ಷವೂ ಕೂಡ ಇಂಥದ್ದೇ ಪರಿಸ್ಥಿತಿ ಇರುತ್ತಾ ಹೇಗೆ ಪ್ರದೀಪ್?
ಮಧು, ಅದ್ರ ಬಗ್ಗೆ ಸಂಪೂರ್ಣವಾಗಿ ಇದುವರೆಗೂ ಮಾಹಿತಿ ಸಿಕ್ಕಿಲ್ಲ. ಈ ಸದ್ಯಕ್ಕೆ ಇಲ್ಲಿನ ಸೆಕ್ಯೂರಿಟಿಗಳು ಮಾತ್ರ ಈಗ ಇದ್ರ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ಅಂದ್ರೆ ಇಲ್ಲಿನ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಜೊತೆಗೆ ಕಾರು ಓನರ್ ಯಾರಿದ್ರು ಅವ್ರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಸದ್ಯಕ್ಕೆ ಅದು ಅಂದ್ರೆ ಬೇಸ್ಮೆಂಟ್ ನೀರು ನುಗ್ಗಿದಂತಹ ನೀರು ಹೊರಗಡೆ ಹೋಗಕ್ಕೆ ಈ ಒಂದು ಬಿಲ್ಡಿಂಗ್ಗಳಲ್ಲಿ ಯಾವ ರೀತಿ ವ್ಯವಸ್ಥೆ ಇತ್ತು ಮತ್ತೆ ಈಗ ಹೊರಗಡೆ ತೆಗೆಯಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡಬೇಕು ಅದ್ರ ಬಗ್ಗೆ ಇಲ್ಲಿನ ಅಧಿಕಾರಿಗಳು ಬರಬೇಕು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ ಬರಬೇಕು. ನಂತರವಷ್ಟೇ ಇದಕ್ಕೆ ಕಾರಣ ಏನು ಮತ್ತೆ ಇದಕ್ಕೆ ಪರಿಹಾರ ಏನು ಅನ್ನೋದು ಗೊತ್ತಾಗೋದು ಮಧು.
Okay okay Pradeep, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.